ನಮ್ಮ ಹುಡುಗರ ಜೊತೆ ಭಾನುವಾರ ಟೈಮ್ ಪಾಸ್ ಮಾಡೋಕ್ಕಿಂತ ಗಾಳಿಪಟ ಹಾರಿಸ್ತಾ ಇದೀವಿ. ಇವನು ಹೆಸರು ಹೇಳು.
ವಿನೋದ್.
ಮಲ್ಲು. ಶ್ರೇಯಸ್.
ನೋಡಿ ಗಾಳಿಪಟ ನೋಡಿ, ಕಾಣೋದೇ ಇಲ್ಲ, ನಿಮಗೆ ಕಣ್ ಕುಟ್ಟಿದ್ದಾವೆ.
ಭಾನುವಾರ ಟೈಮ್ ಪಾಸ್ ಮಾಡೋಕೆ ಏನಿಲ್ಲ ಅಂತ ಗಾಳಿಪಟ ಹಾರಿಸ್ತಾ ಇದೀವಿ.
ತೋರ್ಸೋಣ.
ತೋರಿಸ್ತೀನಿ ನೋಡಿ. ಯಾರು ಅವನ? ನೋಡಿ, ನಮ್ಮ ಹುಡುಗ ಗಾಳಿಪಟ ತಯಾರು ಮಾಡ್ತಾವನೆ. ಈಗ ಗಾಳಿಪಟ ರೆಡಿ ಆಗ್ತಾ ಇದೆ. ನೀವು ಬನ್ನಿ, ಗಾಳಿಪಟ ಬಿಡೋಣ. ಇವನು ನಮ್ಮ ಟೀಮ್ ಲೀಡ್ರು ಮಲ್ಲು.
ಗಾಳಿಪಟ ಏನಿದೆ?
ಪಟ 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 ಅಂತ ಮಾಡಿ. ಎಲ್ಲೋಗಿದ್ರೆ ಆಗ್ಲಿಂದ?
ಕ್ರಿಕೆಟ್.
ಕ್ರಿಕೆಟ್ ಆಡ್ಬಿಟ್ಟು ಬಂದು ನನ್ನ ಕರಿಬೇಕು ತಾನೆ.
ಹೋಗೋಣ, ಎಲ್ಲಿ ಬರ್ತಿದ್ದಿ?
ಎಲ್ಲಿ ದೂರ ಹೋಗಿದ್ರಾ?
ಭಾಳ ಅನುಭವ ಆಗ್ಯದ ಅಣ್ಣ.
ಯಾ ಓ, ಅದಕ್ಕೆ ಮನೆ ಮೇಲೆ ಹೊಡೆದಿರೋದು ಅವನು. ಯಾವೆಲ್ಲ ಇರ್ತಾವ ಬಿಡು. ನಾವು ನಿಮ್ಮಂಗಿದ್ದಾಗ ಮನೆ ಮೇಲೆಲ್ಲ ಹೊಡಿತೀವಿ.
ಸುಮ್ಮನೆ ನಾವು ನೀನು ನಿಮಗೆ ಹೊಡಿಸ್ಬಿಟ್ಟಂಗೆ ಹಾಕಿತ್ತಣ್ಣ.
ಕಲ್ಲ ಮುಳ್ಳ.
ಹೊಡೆದು ಓಡೋಗ್ಯಾನ ಅಣ್ಣ.
ಕಲ್ಲು ಹೊಡ್ದು ಹೊಡೆದೋಗೋಣ.
ಕಾಲಲ್ಲಣ್ಣ, ಬಾಲ್.
ಬಾಲ.
ಬೇಕಂತ ಹೊಡೆದಿಲ್ಲಣ್ಣ.
ಹಾಂ.
ಸಿಕ್ಸ್ ಹೊಡ್ಯಕ್ಕೆ ಹೋಗಿದ್ದಾನೆ.
ಅದು ಇಷ್ಟೈತಿ ನೋಡೋಣ, ಇಷ್ಟು ಹಾಫ್ ಐತಿ ಹೊಡ.
ಜಿಗಡ್ ಪಟ್ಟಿನೇ ಹಚ್ಚಲಿಲ್ಲ ಅಣ್ಣ. ಈಗ ಎಷ್ಟ್ ಇದು ಮಾಡ್ಲು?
ಇನ್ನೊಂಚೂರು ಲೆಂತ್ ಮಾಡೋದನ್ನ. ಇದು ಬಾಲಂಗುಚ್ಚಿ ಸಾಲಲ್ಲ.
ಪೇಪರ್ ಇಲ್ಲ.
ಪೇಪರ್ ಇಲ್ಲ, ನೋಡ್ಕೊಂಡು ಕಟ್ಟು.
ನಾ ಶಾಣೆ ನೋಡಿಲ್ಲಗ. ಅಯ್, ನಡುಕನ್ನೇ ಕಟ್ ಮಾಡಿಬಿಟ್ಟೆ, ಅದು ಮುಂದಿನ ಕಟ್ ಮಾಡಾದ್ಬಿಟ್ಟು.
ನೋಡ್ಕೊಂಡು ಕಟ್ಟು. ಬೆಳಗ್ಗೆ ಬಿಟ್ಟಲ್ಲ, ಅದಕ್ಕಿನ್ನ ಜೋರಾಗಿ ಹೋಗ್ಲಿ. ದಾರ.
ಅಣ್ಣ, ಐದು ರೀಲ್ ತಂದೀವಿ.
ಐತನ ಇದ್ದೀರಾ?
ಅಣ್ಣ.
ರೆಕಾರ್ಡ್ ಮಾಡ್ಬಿಡೋಣ ದೇವ್ರಿಬ್ರಿಗೆ ಇಲ್ಲಿ, ಅಲ್ವಾ?
ಫೋಟೋ ತರದಿತ್ತಣ್ಣ, ನೆನಪಾರಿ ಬಂದೀವಿ.
ಈಗಲೂ ಬೇಡ, ಟೈಮ್ ಆಗೋಯ್ತದೆ. ಇನ್ನೊಂದಿನ ಬಿಡೋಣ ಫೋಟೋದು.
ನಾಳೆ ಸಂಜೆಗೆ ಬಿಡೋಣ. ನೋಡಿ, ಇವನು ಬಾಲ ಕಟ್ತಾ ಇದ್ದಾನೆ.
ಅವನ ಹೆಸರು ಹೇಳು.
ನಿನ್ನ ಹೆಸರು?
ಶ್ರೇಯಸ್.
ಶ್ರೇಯಸ್.
ರೀಲ್ ತೋರಲ್ಲ.
ಇದು ಹಾಕ್ತಿ. ನೀವು ಬೆಳೆಯ ಕಟ್ಟಿದ್ದು ಉಲ್ಟಾ ಇತ್ತು, ಈ ಕಡೆ ಇತ್ತು.
ಇಲ್ಲ ಅಣ್ಣ, ಅದು ಹಾಗೆ ಬರ್ತೈತಿ.
ಇಲ್ಲ, ಹಂಗೆ ಕಟ್ತಾರ.
ಹೌದಾ?
ಎಲ್ಲಿ ಬಿಡೋಣ, ಅಷ್ಟೇ ನಡೀತದ ಹೋತು.
ಹಾಂ, ಬೆಳೆ ಕಟ್ಟಿದ್ದು ನೀವು ಈ ಕಡೆ ಇತ್ತು.
ಹ್ಞೂ.
ಹೇಗಿಲ್ಲಿದೆ?
ಇಲ್ಲ ಅಣ್ಣ, ಅದು ಕಡ್ಡಿ ಉಲ್ಟಾ ಹಾಕಿದ್ರು ಅವರು.
ಹೌದಾ?
ಕಡ್ಡಿ ಉಲ್ಟಾ ಹಾಕಿದ್ರು.
ಈ ಸಲ
ಅದು ಮೀನ್ ಸುತ್ತೈತಣ್ಣ, ಹಾಗೆ ಬಿಡಬೇಕದು.
ಟ್ರೆಂಡಿಂಗ್ ಗಾಳಿ.
ಉದ್ದಿನ ಕಡ್ಡಿ ಬಿಡು.
ಇಲ್ಲ, ಮೊದಲು ಹಾಸರ ಯಾರು ಸ್ವಾಮಿರ ಉದ್ದಿನ ಕಡೆ ಬಿಡತ್ರಿ. ನಮಗೆ ಮಾಡೋಕ್ಕೆ ಕೆಲಸನೇ ಇಲ್ಲ.
ಅದಕ್ಕೆ ಬಿಡ್ತಾ ಇದ್ದೀವಿ ನಾನು.
ಟ್ಯೂಷನ್ ಕ್ಲಾಸ್ ಬೇಕಾಗ್ತದೆ.
ಈ ಸದ್ ಹಾರೇಶ್ ಅವ್ನು ಟ್ಯೂಷನ್ಗೆ ಹೋಗೋಣ, ನಾವು ಮೂರೇ ಮಂದಿ ಹಸೋದು.
ಯಾಕೆ ಟ್ಯೂಷನ್
ಟ್ಯೂಷನ್ ಕ್ಲಾಸ್
ನಾವು ಟ್ಯೂಷನ್ಗೆ ಹೋಗೋಣ.
ಹೋಯ್ತಾನ ಎಲ್ಲಿ?
ಇಲ್ಲಿ ಭಗತ್ ಸಿಂಗ್ ಸರ್ಕಲ್.
ಆ ಮೇಲ್ಗಡೆ ಬಿಲ್ಡಿಂಗ್ ಮೇಲೆ.
ಅದು ಹೋಯ್ತಣ್ಣ ಸರಸ್ವತಿ, ಏನದು ಹೆಸರು ಏನದು?
ಇಲ್ಲಿ ಒಳಗಾದ. ಹೆಸರು ಸಿ.
ರಸರುಷಿ ಅದು ಅಲ್ವಾ? ಇಲ್ಲಿ ಮ್ಯಾಗ ಇತ್ತಲ್ಲ, ಮ್ಯಾಳ್ಗೆ ಮ್ಯಾಗ.
ಅದು ಸರಸ್ವತಿ ಕ್ಲಾಸ್.
10th ತಕ ಇತ್ತು.
ಇಲ್ಲಿ ಸೆಕೆಂಡ್ PUC.
10thದವ್ರಿಗೆ ಸಪ್ರೇಟ್ ಇತ್ತು.
ಯಾವ ಸ್ಟ್ಯಾಂಡ್, ಯಾವುದು, ಏನು ಓದ್ತಿದ್ದೆ?
ನೈನ್ತ್.
ನೈನ್ತಾ? IT ಆಗಿಲ್ಲಲ್ಲ ಮರೆ ನೀನು.
ITI ಮಾಡಿದ್ರೆ ಹುಳ ಉಡಾಳಕ್ಕೆ.
ITI ಅಲ್ಲ, ಹೈಟ್, ಎತ್ತರ ಇಲ್ಲ ಅಂತ.
ಹೈಟ್
ನೀ ಎಷ್ಟು?
ನಾ 6th.
ನಿಂದು ಕರೆಕ್ಟ್ ಐತಿ.
ಈ ಚೈನ್ ಕಟ್ ಮ್ಯಾಗ ಬಿಡುದು ಅಂದ್ರೆ.
ನೋಡಿ, ಗಾಳಿಪಟ ರೆಡಿ ಆಯಿತು. ಈಗ ಬಿಡಕ್ಕೆ ಹೋಯ್ತಾ ಇದ್ದೀವಿ.
ಆಪ್ರೇಟ್ರ್ ಇವರು.
ಆಪ್ರೇಟ್ರು
ಇಲ್ಲಿ ಆಪ್ರೇಟ್ರ್ ಇವರು, ಇವ್ರು ಆರ್ಸೋರು.
ಎಲ್ಲ ಅವ್ನು ಮಲ್ಲು.
ಮಲು ತಳಗಡೆ.
ನೀ ಆಡಿಸ್ತಿ?
ನೀವು ಏನು ಆರ್ಸೋನಿ ಅಣ್ಣ, ಇನ್ನೊಂದು 5 ನಿಮಿಷ ಲೇಟ್ ಮಾಡ್ಬೇಕಿತ್ತು.
ಏಕೆ?
ಇಲ್ಲಿ ಕಟ್ಟುತ್ತಿದ್ದು
ತಡಿ, ಅವನು ಬರಲಿ.
ನೋಡಿ, ಇವಳು ನಮ್ಮ ತಂಗಿ. ಚಲೋ ನೋಡಿ, ನಾವು ಗಾಳಿಪಟ ಹಚ್ತಾ ಇದ್ದೀವಿ. ಇವು ಒಟ್ಟ ಇದನ್ನೇ ಆಗಲ್ಲ ಒಲೆದು.
ತಡಿ, ನಾನು ಹೇಳಿ ಅಂದಾಗ ಹೇಳಿ.
ನೋಡಿ, ಇವನು ಡಬ್ ಮಲ್ಲು ಅಂತ.
ಅದ್ರ ಮೇಲೆ ನಿಂತ್ಕೊ ನೀನೀಗ.
ನನ್ನ ಹೆಸರು ಶಬೀರ್.
ಇದ್ರ ಮೇಲೆ ಇದ್ರೆ.
ಅದ್ರ ಮ್ಯಾಲ ನಿಂತ್ಕೋ. ಹಾ ನೋಡಿ
ಹಾಂ. ಹಾಂ, ನೋಡೋಣ ಬಿಡು.
ಅಣ್ಣ, ಹಿಂಗೆ ಬಾಜು ಕಟ್ಟಂಬ ಅಣ್ಣ. ಅಣ್ಣ ಬಾಜು ನೋಡಿ, ಗಾಳಿಪಟ ಕೆಟ್ಟಿದೆ. ಮಲ್ಲು ಮಲ್ಲು,
ಏನಿಲ್ಲ.
ನಿನ್ ಮುಖ ತೋರ್ಸು ಮಲ್ಲು. ಮಲ್ಲು, ಬರೇ ಬಾಜು ಬಂದ್ ಮಾಡೋದು, ಚಲೋ ಮಾಡೋದು ಮಾಡು ಈ ಬಾಜು.
ಗೊತ್ತು ಗೊತ್ತು.
ಅಣ್ಣ, ಇದು
ನಮ್ಮ ಹುಡುಗರು ಹೇಳ್ತಾರೆ. ಖಾಲಿ ಆಯ್ತಾ?
ಇಲ್ಲ ಅಣ್ಣ, ಹಾರಿಸ್ಬಿಡ್ರಿ.
ಹರಲ್ಲ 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 ಹರಲ್ಲ.
ನೋಡಿ ಅವಳಿಗೆ ಕೆಲಸ ಎಲ್ಲ ಮಾಡೋಕೆ. ಅಳಿದಾರ ಹೊಯ್ಕೋತಯ್ಯೋ. ಅಣ್ಣ ರೀಲ್ ಬಿಡಿ ಅಣ್ಣ, ಅಣ್ಣ ರೀಲ್ ರೀಲ್ ರೀಲ್.
ಏ ಮತ್ತೆ ಕೆಳಗ್ ಬಂತಲ್ಲ, ಗಾಳಿ ಬರ್ತಿಲ್ಲ, ಅದೇ ಹೇಳಿದ್ ನಾನು. ಆ ಕಡೆಯಿಂದನೇ ಬರ್ಬೇಕಿತ್ತು. ಅಯ್ಯೋ, ಬಂದ್ಬಿಡ್ತಲ್ಲ ಕೆಳಗೆ ಮತ್ತೆ ಗಾಳಿಪಟ. ಹ, ಹೋಯ್ತ್ಯಾ? ಏ, ಇಲ್ಲಿ ನೋಡಿಲ್ಲಿ. ಏಯ್, ನಾನು ಬಂದೆ ಅಂತ. ಬಿಡ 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 ಬಿಡ. ಅಯ್ಯೋ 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 ಅಯ್ಯೋ, ಮನು ಮನು ಮನು, ಏನು ಮಾಡ್ಬೇಡ, ಎಳಿಬೇಡ. ಎದ್ದೇಳು ಅಮ್ಮು, ಅಮ್ಮು ಎದ್ದ, ಅಮ್ಮು ಎದ್ದ.
ಆಕಿನ ಕೈ ಇದು ಆಕೈತೋ.
ಇಲ್ಲಿ ನೋಡಿಲ್ಲಿ, ಇವಳು ಖುಷಿ, ನಾನು ಬಂದ್ಬಿಟ್ಟಿದ್ದೇನೆ ಅಂತ. ಅಮ್ಮು,
ಇವಳು ಗಾಳಿಪಟ ಹಾರ್ತಾಳಂತೆ.
ಎದ್ದ ಮೇಲೆದ್ದ. ಹಾ, ಎದ್ದ ಅಮ್ಮು. ಹಾ, ಎದ್ದೇಳಮ್ಮು. ಗಾಳಿಪಟ ಹಾರಿಸ್ತಾಳೆ ಈಗ ಮಗಳು. ಹಾ, ನಿಧಾನಕ್ಕೆ. ಅಶ್.
ಅರೆ ಇವನೊಬ್ಬ ಇವರು ಇವರು.
ಹಾ, ಅಪ್ಪ ಮಗು ಐತೆ ಅಲ್ಲಿ. ಅಮ್ಮು, ಅಲ್ಲಿ ನೋಡಲ್ಲಿ ಗಾಳಿತು. ಅಮ್ಮು, ಅಮ್ಮು, ಗಾಳಿಪಟ ಕೊಡ ಅವ್ಳಿಗೆ.
ನಿನ್ನ ಹೆಸರೇನ? ಸ್ಮೈಲ್ ಕ್ವೀನ್.
ನೋಡಷ್ಟೇ.
ಅಲ್ಲಿ ಗಾಳಿಪಟನೇ ಹಾರ್ತಿಲ್ಲ ನೋಡಿ ಇವಳು ಸ್ಮೈಲ್ ಕ್ವೀನ್.
ಅವನೇನ್ ಮಾಡಲ್ಲ ಬಾ. ಏನ್ ಬರ್ತಾವಳೆ ಅಲ್ಲಿ? ಅಲ್ಲಿ ಅಮ್ಮ, ಗಾಳಿಪಟ ನೋಡಲ್ಲಿ. ಅಲ್ಲಿ ನೋಡಮ್ಮ ಗಾಳಿಪಟ, ಅಲ್ಲಿ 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 ಹೋಯ್ತಾವಳ ಅವಳು. ಅಲ್ಲಿ ಅಲ್ಲಿ ಗಾಳಿಪಟ. ಅಮ್ಮ ಅಮ್ಮ ಅಮ್ಮ. ಏಯ್, ಅಲ್ಲಿ ಅಲ್ಲಿ ಗಾಳಿ.
ಗಾಳಿಪಟ ಇಲ್ಲಿ ಹಾರ್ತಾ ಇಲ್ಲ
ಏಯ್, ಗಾಳಿಪಟ.
ಅಣ್ಣ.
ಸಾಕು, ನಿಧಾನ ನಿಧಾನ ಬರ್ಬೇಕು. ಏ, ಬೇಡ, ಸಾಕು ಬಾ.
ಬಾ ಬೇಡ, ಬಾ ಬೇಡ, ಎದ್ದ ಎದ್ದ ಬಾ ಬಾ, ಕೈ ತೊಳೆಯೋಣ ಬಾ, ಕೈ ತೊಳೆಯೋಣ ಬಾ.
ಏಳು ಏಳು.
ನೋಡು ಗಾಳಿಪಟ ಅಮ್ಮ, ಗಾಳಿಪಟ ನೋಡಲ್ಲಿ, ಗಾಳಿಪಟ ನೋಡಲ್ಲಿ. ಅವಳು ಗಾಳಿಪಟ ಅಂತ ಗೊತ್ತಾಗೈತೆ ನೋಡಿ, ಈಗ ತಿರುಗಿ ನೋಡ್ತಾವಳಲ್ಲ. ಆ ಗಾಳಿಪಟ ನೋಡಲ್ಲಿ. ಎದ್ದು ಎದ್ದೇಳು ಅಮ್ಮ, ಮೇಲೆ ಎದ್ದೇಳು, ಎದ್ದ ಮೇಲೆ ಅಮ್ಮ, ಮೇಲೆದ್ದ.